ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಪರೀಕ್ಷೆಗೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಸೊ ಈ TETಯ ನೋಟಿಫಿಕೇಶನ್ ಅಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2, paper 1 and paper 2. So ಈ ಪತ್ರಿಕೆಗಳನ್ನು ಬರಬೇಕಿದ್ರೆ ಅಭ್ಯರ್ಥಿಗಳು ಯಾವೆಲ್ಲ ಕನಿಷ್ಠ ವಿದ್ಯಾರ್ಹತೆಯನ್ನ ಹೊಂದಿರಬೇಕು ಅಂತೇಳಿ ನೋಟಿಫಿಕೇಶನ್ ಅಲ್ಲಿ, TET notification ಅಲ್ಲಿ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿದ್ರು. ಸೊ ಅದರ ಪ್ರಕಾರ ಪತ್ರಿಕೆ 1, paper 1, ಇದು 1 to 5th teach ಮಾಡ್ಲಿಕ್ಕೆ ಶಿಕ್ಷಕರಿಗೆ ಅರ್ಹತೆಯನ್ನ ಗಳಿಸಿಕೊಡುವಂತ ಪತ್ರಿಕೆ. ಸೊ ಇದಕ್ಕೆ ಸಂಬಂಧಪಟ್ಟಾಗ ಹೇಳಿದ್ರು, ಸೊ ಇವನ್ BEd course ಅನ್ನು ಮಾಡಿದಂತ ಅಭ್ಯರ್ಥಿಗಳು, BSc BEd, BA BEd, BCom BEd ಅನ್ನು ಮಾಡಿದಂತ ಅಭ್ಯರ್ಥಿಗಳು ಕೂಡ paper 1 ಪತ್ರಿಕೆ 1ಕ್ಕೆ ಅಟೆಂಡ್ ಆಗ್ಬೋದು, ಅವರು ಎಲಿಜಿಬಲ್ ಅಂತೇಳಿ ಹೇಳಿದ್ರು. 2023ರ ನಿರ್ದೇಶನ ಏನಿದೆ ಅಂತ ಹೇಳಿದ್ರೆ, ಸೊ BEd ಅಂದ್ರೆ bachelor in education BEd course ಅನ್ನು ಮಾಡಿದಂತ ಅಭ್ಯರ್ಥಿಗಳು 1ರಿಂದ 5ನೇ ತರಗತಿಯವರೆಗೆ ಶಿಕ್ಷಕರಾಗಲು ಅನರ್ಹರು ಅಂತೇಳಿ ಒಂದು ತೀರ್ಪನ್ನ ಕೊಟ್ಟಿದೆ, ನಿರ್ದೇಶನವನ್ನ ಕೊಟ್ಟಿದೆ. ಸೊ 1 to 5th ನೀವು ಟೀಚ್ ಮಾಡಬೇಕಿದ್ರೆ ಡಿಪ್ಲೊಮಾ ಇನ್ ಎಜುಕೇಶನ್ ಅಥವಾ diploma in elementary education course ಅನ್ನ ಮಾಡಿರ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ನ ಸ್ಪಷ್ಟ ನಿರ್ದೇಶನ ಇದೆ. ಸೊ ಅದರಂತೆ ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂತಹ CTET ಪರೀಕ್ಷೆಗೆ ಕಳೆದ 2-3 ವರ್ಷಗಳಿಂದ ಈ BEd course ಅನ್ನು ಮಾಡಿದಂತ ಅಭ್ಯರ್ಥಿಗಳಿಗೆ, BA BEd, BSc BEd, BCom BEd ಅನ್ನು ಮಾಡಿದಂತ ಅಭ್ಯರ್ಥಿಗಳಿಗೆ ಅವಕಾಶವನ್ನ ಕೊಟ್ಟಿರಲಿಲ್ಲ. ಸೊ ಅದೇ ರೀತಿ NCTಯ ಗೈಡ್ಲೈನ್ಸ್ ಕೂಡ ಇದೆ. ರಾಷ್ಟ್ರ ಮಟ್ಟದಲ್ಲಿ ಶಿಕ್ಷಕ ಶಿಕ್ಷಣ ಕೋರ್ಸ್, ಶಿಕ್ಷಕರ ನೇಮಕಾತಿಗಳನ್ನ, ಶಿಕ್ಷಕರ ಅರ್ಹತಾ ಪರೀಕ್ಷೆಗಳನ್ನ ನಿಯಂತ್ರಿಸುವಂತಹ ಪ್ರಮುಖವಾಗಿರುವಂತಹ ಸಂಸ್ಥೆ NCTE. So ಇದರ ನಿರ್ದೇಶನದ ಪ್ರಕಾರ ಕೂಡ ಪತ್ರಿಕೆ 1 ಬರೀಬೇಕಿದ್ರೆ ನೀವು ಡಿಪ್ಲೊಮಾ ಇನ್ ಎಜುಕೇಶನ್ ಅಥವಾ diploma in elementary education, so ಈ ಕೋರ್ಸ್ ಅನ್ನ ನೀವು ಮಾಡಿರಬೇಕು. ಇದನ್ನ ಸ್ಟಡಿ ಮಾಡಿದ್ರೆ ಮಾತ್ರ ನೀವು ಅಪ್ಲೈ ಮಾಡಬಹುದು, ಇಲ್ಲ ಅಂತ ಹೇಳಿದ್ರೆ ಅಪ್ಲೈ ಮಾಡೋಕ್ಕಾಗಲ್ಲ. CTET ಪರೀಕ್ಷೆಗೆ ಕಳೆದ 2-3 ವರ್ಷಗಳಿಂದ ಇದೇ ರೀತಿ ಒಂದು ಮಾನದಂಡವನ್ನ ಪಾಲನೆ ಮಾಡಲಾಗ್ತಿದೆ. ಸೊ ಬಟ್ TET notification ಅಲ್ಲಿ ಏನ್ ಹೇಳಿದ್ರೆ ಅಂತ ಹೇಳಿದ್ರೆ, ನೀವು ಈವನ್ BEd course ಅನ್ನು ಮಾಡಿದ್ರು ಕೂಡ ನೀವು TET ಪರೀಕ್ಷೆಗೆ ಅಪ್ಲೈ ಮಾಡಬಹುದು ಅಂತೇಳಿ ಇಷ್ಟು ತನಕ ಕೂಡ ಇತ್ತು. ಅದೇ ರೀತಿ ಈ ವರ್ಷದ ನೋಟಿಫಿಕೇಶನ್ ಅಲ್ಲಿ ಕೂಡ ಹೇಳಿದ್ದಾರೆ. ಈ ವರ್ಷ ಏನಾದ್ರೂ ಚೇಂಜಸ್ ಗಳನ್ನ ಮಾಡ್ತಾರೆ ಅಂತೇಳಿ ಒಂದು ನಿರೀಕ್ಷೆ ಇತ್ತು, ಬಟ್ ಏನು ಚೇಂಜಸ್ ಅನ್ನ ಮಾಡ್ಲಿಲ್ಲ. ಇಷ್ಟು ತನಕ ಹೇಗಿತ್ತು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಸೊ ಹಾಗಾಗಿ ನೋಟಿಫಿಕೇಶನ್ ಅಲ್ಲಿ ಹೇಳಿರೋ ಪ್ರಕಾರ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ BEd ಅನ್ನ ಸೆಲೆಕ್ಟ್ ಮಾಡಿದ್ರೆ, ನೀವು ಸ್ಟಡಿ ಮಾಡಿದಂತಹ ಕೋರ್ಸ್ BEd ಅನ್ನ ಸೆಲೆಕ್ಟ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಆಗ್ಬೇಕಿತ್ತು. ಬಟ್ ಅಪ್ಲಿಕೇಶನ್ ಸಲ್ಲಿಸುವಂತ ಸಂದರ್ಭದಲ್ಲಿ ಏನು ಎರರ್ ಬರ್ತಿದೆ ಅಂತ ಹೇಳಿದ್ರೆ, ಬಟ್ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ BEd course ಅನ್ನು ಮಾಡಿದಂತಹ ಅಭ್ಯರ್ಥಿಗಳು ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ "You are not eligible for paper 1 as per the notification" ಅಂತೇಳಿ ಒಂದು ಎರರ್ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಜನ ಅಭ್ಯರ್ಥಿಗಳು ಯೂಟ್ಯೂಬ್ ಅಲ್ಲಿ ಕಮೆಂಟ್ ಅನ್ನ ಮಾಡಿದ್ರು, ಹಾಗೇನೆ ಪರ್ಸನಲ್ ಆಗಿ ಕೂಡ ಮೆಸೇಜ್ ಮಾಡಿದ್ರು. ಸೊ ಇದಕ್ಕೆ ಸ್ಪಷ್ಟವಾದಂತಹ ಒಂದು ಕಾರಣ ಅಥವಾ ಏನು ಮಾಡಬೇಕು ಅಂತ ಹೇಳಿ ಸಲಹೆಗಳನ್ನ ಶಿಕ್ಷಣ ಇಲಾಖೆ ಕೊಡಬೇಕು. ಸೊ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಈಗೇನು ಅಪ್ಲಿಕೇಶನ್ ಹಾಕೋಕೆ ಸ್ಟಾರ್ಟ್ ಆಗಿದೆ. ಸೊ BEd qualification ಇರುವಂತವರು ಎರಡೂ ಪೇಪರ್ ಅನ್ನ ಕೂಡ ಬರಿಬೇಕು ಅಂತೇಳಿ ಅನ್ಕೊಂಡಂತವರು ನೀವು 2 to 3 days wait ಮಾಡಿ, ಆ ನಂತರ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷಣ ಇಲಾಖೆ ಏನಾದ್ರೂ ಒಂದು ನಿರ್ದೇಶನವನ್ನ ಕೊಡಬಹುದು, ಒಂದು ಸುತ್ತೋಲೆಯನ್ನ ಹೊರಡಿಸಬಹುದು. ಸೊ ಈ TETಯ ಪೇಪರ್ 1ಗೆ ಇವನ್ BEd eligible candidates ಗಳು ಕೂಡ ಅಪ್ಲೈ ಮಾಡಬಹುದು ಅಂತೇಳಿ ಅಲ್ಲಿ ಅಪ್ಲಿಕೇಶನ್ ಅಲ್ಲಿ ಏನು ಪೋರ್ಟಲ್ ಇದೆ, ಸೊ ಅದನ್ನ ಮಾಡಿಫೈ ಮಾಡಬಹುದು. ಅಥವಾ ಈ ಪೇಪರ್ 1ಗೆ ಬಿಎಡ್ ಆದಂತ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸುವಂತಿಲ್ಲ. ಕೇವಲ ಡಿಪ್ಲೊಮಾ ಇನ್ ಎಜುಕೇಶನ್ ಅಥವಾ diploma in elementary education course ಅನ್ನ ಮಾಡಿದಂತ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನ ಸಲ್ಲಿಸಬಹುದು ಅಂತೇಳಿ ಅಧಿಸೂಚನೆಯಲ್ಲಿ ತಿದ್ದುಪಡಿಯನ್ನ ಮಾಡಬಹುದು. ಸೊ ಹಾಗಾಗಿ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು 2 to 3 days wait ಮಾಡಿ. ಸೊ ನೀವು ಉಳಿದ ಪ್ರೀವಿಯಸ್ ಸ್ಟೆಪ್ಸ್ ಗಳನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಿ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಬರೆಯುವಂತಹ ಒಂದು ಹಂತವನ್ನ ನೀವು ಪೆಂಡಿಂಗ್ ಇಡಿ. ಸೊ ಅಷ್ಟು ತನಕ ವೆಯ್ಟ್ ಮಾಡಿ. ಏನಾದ್ರೂ ಶಿಕ್ಷಣ ಇಲಾಖೆ ಕಡೆಯಿಂದ ಅಪ್ಡೇಟ್ಸ್ ಗಳು ಬರ್ಬೋದು. ಸೊ ಅವಕಾಶ ಕೊಟ್ರೆ ನೀವು ಅಪ್ಲೈ ಮಾಡಬಹುದು. ಕನ್ಫರ್ಮ್ ಇಲ್ಲ, ಅವಕಾಶ ಕೊಟ್ಟರು ಕೊಡಬಹುದು ಅಥವಾ ಕೊಡದೇನು ಇರಬಹುದು. ಸೊ ಯಾವ ತರ ಅವಕಾಶವನ್ನ ಕೊಡ್ತಾರೆ ಅಂತೇಳಿ ಶಿಕ್ಷಣ ಇಲಾಖೆ ಇನ್ನು ಕೆಲವೇ ದಿನಗಳಲ್ಲಿ ಸ್ಪಷ್ಟಪಡಿಸಬಹುದು. ಸೊ ಹಾಗಾಗಿ ವೆಯ್ಟ್ ಮಾಡಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಏನೇ ಅಪ್ಡೇಟ್ಸ್ಗಳು ಬಂದರೂ ಕೂಡ ನಾನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. Thank you, ನಮಸ್ತೆ.